ಇವತ್ತಿನ ವಿಡಿಯೋ ಅಂತೂ ಫುಲ್ ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ಹಾಸಿನಿ ಮ್ಯಾಮ್ ಅಂತ ಒಬ್ಬರು ನನಗೆ ಸುಮಾರಷ್ಟು ಮೆಸೇಜ್ ಹಾಕಿದರು, ಹೇಮ ನೀನು ವೈಟ್ ಟರ್ಮರಿಕ್ ಅಥವಾ ಅಥವಾ ನಟ್ ಗ್ರಾಸು ಮತ್ತು ಕೆಲವೊಂದು ರೋಸ್ ಪೆಟಲ್ಸು ಎಲ್ಲ ನಾನು ರಾ ಮೆಟೀರಿಯಲ್ಸ್ ತೋರಿಸಿದ್ದೆ, ಕಸ್ತೂರಿ ಅರಿಶಿನ ಎಲ್ಲ ಪಿಗ್ಮೆಂಟೇಷನ್ ರಾಮಬಾಣ ಅಂತ, ಅದು ಹೇರ್ ರಿಮೂವಿಂಗು ಯೂಸ್ ಮಾಡಿದ್ದೆ ಕೆಲವೊಂದು ಪ್ರಾಡಕ್ಟ್ಸು. ಅವ್ರು ನನಗೆ ಸುಮಾರಷ್ಟು ಕಮೆಂಟ್ಸ್ ಹಾಕಿದರು, ಹೇಮ ನೀನು ಎಲ್ಲ ರಾ ಮೆಟೀರಿಯಲ್ಸ್ ತೋರಿಸಿದ್ರೆ ನಮಗೆ ಅಮೆಜಾನ್ನಲ್ಲಿ ಸಿಗ್ತಿಲ್ಲ ಆಯಿತಾ, ಅದು ತುಂಬ ಕಾಸ್ಟ್ಲಿ ಆಗುತ್ತೆ, ನಾವು ಅಷ್ಟು ತೊಗೊಳ್ಳೇಬೇಕಾಗತ್ತೆ, ನಮ್ಗೆ 100 ಗ್ರಾಮ್ಸು 50 ಗ್ರಾಮ್ಸು 25 ಗ್ರಾಮ್ಸ್ ಅವ್ರು ಕೊಡೋಲ್ಲ. ಸೊ ಅಕಸ್ಮಾತ್ ನಮ್ಗೆ ಆಗ ಬಂದರೆ ಆಯಿತು, ಅಕಸ್ಮಾತ್ ಅಲರ್ಜಿ ಆದರೆ ಏನಾಯಿತು ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಆಯುರ್ವೇದಿಕ್ ಅವರ ಯೆಟ್ ಅಗೇನ್ ನಿಮಗೆ ಕೆಲವ್ರಿಗೆ ಅಂದರೆ 90% ಜನಕ್ಕೆ ಸೂಟ್ ಆಗ್ತಿದೆ ಆಯುರ್ವೇದ ಪ್ರಾಡಕ್ಟ್ಸು. ಸುಮಾರು ಜನ ಫೀಡ್ಬ್ಯಾಕು ಕೊಡ್ತಿದ್ದಾರೆ ಪಾಸಿಟಿವ್ ನೋಟಲ್ಲಿ, ಅವರಿಂದನೇ ತರಿಸಿದ್ದೀನಿ. Yet again not a promotion. White turmeric powder fine. ಮತ್ತು ನಮ್ಮ ವನಶ್ರೀ ಕಸ್ತೂರಿ ಅರಿಶಿನ ನಿಮಗೆಲ್ಲ ಗೊತ್ತಿದೆ, ಅದ್ರ ಜೊತೆಗೆ ಒಂದು ರಾಮಬಾಣ ನಮ್ಮ ರೋಸ್ ಪೆಟಲ್ಸ್ ಹಾಕ್ಬಿಟ್ಟು ಅದನ್ನು ಒಂದು ಅತಿ ಅದ್ಭುತವಾದ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಿದ್ದೀನಿ. ನೀರಲ್ಲ ಹಾಲಲ್ಲ, ಓಕೆನಾ? ಸೊ ಬನ್ನಿ, welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋ ಫುಲ್ ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನಾಳೆಯಿಂದ ಆಸ್ I promised ನಾನು ಡಾರ್ಕ್ ಸರ್ಕಲ್ಗೆ ಸೀರೀಸ್ ಮಾಡ್ತೀನಿ ಅಂದೆ. ಸೊ ಎರಡು ವೀಡಿಯೋಲಿ ಯಾವ್ದಾದ್ರು ಒಂದು ವೀಡಿಯೋ ಡಾರ್ಕ್ ಸರ್ಕಲ್ಗಿರುತ್ತೆ, ಇದು ಮಾರ್ನಿಂಗ್ ಆರ್ ಈವ್ನಿಂಗ್, ಓಕೆನಾ? ಸೊ ಯಾರೂ ಬೇಜಾರಾಗಬೇಡಿ, ಸುಮಾರು ಜನ ಡಾರ್ಕ್ ಸರ್ಕಲ್ಸ್ ಕೇಳ್ತಿದ್ರು, ಸಾರಿ ಫಾರ್ that. ನಾಳೆಯಿಂದ ಡೆಫಿನೆಟಾಗಿ ಓಕೆ ಸೀರೀಸ್ ಒಂದೊಂದು ವೀಡಿಯೋ ಬರುತ್ತೆ ಡಾರ್ಕ್ ಸರ್ಕಲ್ಸ್ಗೆ. ಸೊ ಆಮೇಲೆ ಇನ್ನೊಂದು ಅಂದರೆ ಸುಮಾರು ಜನ ಹೆನ್ನ ಇದು ಬ್ಲ್ಯಾಕ್ ಮೆಹಂದಿ ಕೇಳ್ತಿದ್ರಲ್ಲ, not mehndi, black dye, mehndi ಅಲ್ಲ ಬ್ಲ್ಯಾಕ್ ಡೈ. ಸೊ ಅದು ಬರುತ್ತೆ ನಾಳೆ. ಯಾರ್ಯಾರಿಗೆ ಬ್ಲ್ಯಾಕ್ ಡೈ ಬೇಕೋ ನಾಳೆ ವೀಡಿಯೋ ಮಿಸ್ ಮಾಡಿದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಹೊಸಬ್ರು ಯಾರಾದರೂ ನೋಡ್ತೀರಾ, ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ, ದಯವಿಟ್ಟು 3 dots like share subscribe ಕೊಡಿ. ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ಬೇಕು ಅಂದರೆ ಈ ರೆಮಿಡಿನ ಪ್ಯಾಚ್ ಟೆಸ್ಟ್ ಮಾಡಿ ಮಾಡೇ ಮಾಡಿ, ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ, ಓಕೆನಾ? ಇವಾಗ ಹೆಂಗೋ ನಿಮ್ಗೆ ಪೌಡ್ರ್ ಸಿಕ್ಕಿದೆ, ಕುಟ್ಟ ಕಷ್ಟ ಇಲ್ಲ, ಮಿಕ್ಸಿಗೆ ಹಾಕೋಕೆ ಕಷ್ಟ ಇಲ್ಲ. ಬನ್ನಿ, ಅದು ನಮ್ಮ ಓನ್ ಬ್ರ್ಯಾಂಡಲ್ಲೇ ನಿಮ್ಗೆ ಸಿಗ್ತಿದೆ ಅಂದಾಗ ನೀವು ಪ್ಯಾಚ್ ಟೆಸ್ಟ್ ಒಂದು ಮಾಡಬೇಕಾಗುತ್ತೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ನೋಡ್ಕೊಂಬನ್ನಿ ಯಾವ ರೀತಿ ಮಾಡ್ತೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಕೆಲವೊಂದು ಪ್ರಾಡಕ್ಟ್ಸ್ನ ತರಿಸಿದ್ದೀನಿ. ಯಾಕೆಂದರೆ ಪಿಗ್ಮೆಂಟೇಷನ್ಗೆ ನನಗೆ ಕೆಲವೊಂದು ಪ್ರಾಡಕ್ಟ್ಸ್ ಬೇಕಾಗಿತ್ತು. ಸುಮಾರು ಜನ ಹೇಮ ನಮ್ಗೆ ರಾ ಮೆಟೀರಿಯಲ್ ಸಿಗ್ತಿಲ್ಲ ಸಿಗ್ತಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಆ ನಿಟ್ಟಿನಲ್ಲಿ ಒಬ್ಬರು ಹಾಸಿನಿ ಮ್ಯಾಮ್ ಅಂತ, ಹೇಮ ನೀನು ಎಲ್ಲೆಲ್ಲಿಂದನೋ ತರ್ತೀಯ ಪ್ರಾಡಕ್ಟು, ನಮ್ಗೆ ಸಿಗ್ತಿಲ್ಲ ರಾ ಮೆಟೀರಿಯಲ್ಸು, ನೀನು ಪೌಡ್ರ್ ಫಾರ್ಮಲ್ಲಿ ತೋರಿಸು ಅಂತ ಹೇಳಿದ್ರು. ಸೊ ಪೌಡ್ರ್ ಫಾರ್ಮಲ್ಲಿ ಇವತ್ತು ನಮ್ಮ ವನಶ್ರೀ ಅವ್ರದ್ದು ಕಸ್ತೂರಿ ಅರಿಶಿನ ಫ್ರೆಶ್ ಬ್ಯಾಚ್ ಇದೆ ನೋಡಿ, 40 ರೂಪಾಯಿ ಇದೆ. ಫೈನ್, ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ಇವತ್ತು ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಿದ್ದೀನಿ ಇವತ್ತಿನ ವೀಡಿಯೋ, ಓಕೆ? ನಾಳೆಯಿಂದ ಎರಡು ವೀಡಿಯೋಸಲ್ಲಿ ಒಂದು ವೀಡಿಯೋ ಡೆಫಿನೆಟಾಗಿ ಡಾರ್ಕ್ ಸರ್ಕಲ್ಸ್ ಬರುತ್ತೆ. ನಾನು ಹೇಳಿದ್ನಲ್ಲ ರಾ ಮೆಟೀರಿಯಲ್ಸ್ ಈಗ ಜಸ್ಟ್ ಬಂದಿದೆ, ನಾನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಓಕೆ? ಇದು ನಾನು ವೈಟ್ ಟರ್ಮರಿಕ್ ತೋರಿಸಿದ್ದೆ ಅಲ್ಲ ನಿಮಗೆ, ವೈಟ್ ಟರ್ಮರಿಕ್ ಒಂದು. ಸೊ ನೋಡಿ, ಅದು ನಿಮಗೆ ಪೌಡ್ರ್ ಫಾರ್ಮಲ್ಲೇ ಬಂದಿದೆ. ಹಾಸಿನಿ ಮ್ಯಾಮ್ ನೋಡಿ ನೀವು ಹೇಳೋದಲ್ಲ. ಸೊ ಇವಾಗ ಇದನ್ನು ತೋರಿಸಿದೆ, ಈ ಫೋಟೋ ನೋಡ್ಕೊಳ್ಳಿ ಫ್ರೆಂಡ್ಸ್, ನೋಡಿದ್ರಿ ಅಲ್ಲ? ಸೊ ಇದು ಮತ್ತು ರೋಸ್ ಪೆಟಲ್ಸ್ ಪೌಡ್ರ್ ಬೇಕಾಯಿತು. ರೋಸ್ ನಾನು ಇದಿದೆ ಒಂದು ಅರ್ಧ kg ತಂದಿಟ್ಕೊಂಡಿದ್ದೀನಿ, ಬಟ್ ನಿಮಗೆ ಪೌಡ್ರ್ ಫಾರ್ಮಲ್ಲಿ ತೋರಿಸ್ಬೇಕು ಅಂತ ರೋಸ್ ಪೆಟಲ್ಸ್ ಪೌಡ್ರು ಎಲ್ಲ ಫ್ರೆಶ್ ಬ್ಯಾಚ್ ಇದೆ ನೋಡಿ, 25 2025. ಫೈನ್. ಸೊ ಇದು ಮೂರು ಬೇಕು ನಮ್ಮ ಪಿಗ್ಮೆಂಟೇಷನ್ಗೆ ರಾಮಬಾಣ. ಇವೆರಡಂತೂ ಕಣ್ಣು ಮುಚ್ಕೊಂಡು ಇವತ್ತೇ ಆರ್ಡ್ರ್ ಮಾಡಿ. ಗೊತ್ತಲ್ಲ ನಮ್ಮ ಆಯುರ್ವೇದಿಕ್ ಅವ್ರದ್ದು ನಂಬರು. ಸೊ ಯಾರ್ಯಾರು ಗೊತ್ತಿಲ್ವಾ ಹೇಳಿ, ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಇವತ್ತಿನ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡ್ತೀನಿ. ಇದು ಎಲ್ಲದಕ್ಕೂ ರಾಮಬಾಣ ನಮ್ಮ ಆಯುರ್ವೇದ ಅವರ ನಲಪರಂ ಪೌಡ್ರು ಫೇಸ್ ವಾಶ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಫಸ್ಟು ನಾ ಹೇಳ್ದಂಗೆ ಇವತ್ತು ಪಿಗ್ಮೆಂಟೇಷನ್, ನಾಳೆಯಿಂದ ಡಾರ್ಕ್ ಸರ್ಕಲ್ಸ್ ಬರುತ್ತೆ ಸಂಜೆ ವಿಡಿಯೋ. ಫೈನ್. ಇದಕ್ಕೆ ನಾನು ಸುಮಾರು ಫೇಸ್ ವಾಶ್ ರೆಡಿ ಮಾಡ್ತಾಯಿದ್ದೀನಿ. ಇದೆಲ್ಲ ರಾ ಮೆಟೀರಿಯಲ್ಸಲ್ಲಿ ತೋರಿಸಿದ್ದೆ. ಸುಮಾರಷ್ಟು ಕಮೆಂಟ್ಸ್ ನನಗೆ, ಹೇಮಾ ರಾ ಮೆಟೀರಿಯಲ್ ಸಿಗ್ತಿಲ್ಲ, ನೀನು ಪೌಡ್ರ್ ಫಾರ್ಮಲ್ಲಿ ತೋರಿಸು ಅಂತ ಕೇಳ್ತಿದ್ರು. ಸೊ ಅದಕ್ಕೋಸ್ಕರನೇ ವೇಟ್ ಮಾಡ್ತಿದ್ದೆ ನಾನು. ಇದಕ್ಕೆ ಕುಡಿಯೋ ನೀರು ಹಾಕ್ಕೊಳ್ತಿದ್ದೀನಿ, ಟ್ಯಾಪ್ ವಾಟ್ರ್ ಬೇಡ. ಇವತ್ತು ನಾನು ನಲಪ ಮರಾಡಿ ಯೂಸ್ ಮಾಡ್ತಾಯಿಲ್ಲ. ಫೈನ್. ಸುಮಾರು ಜನಕ್ಕೆ ಆಗ್ತಾಯಿಲ್ಲ ನಲಪ ಮರಾಡಿ ಅಂತ ಈಗಿನ ಹೊಸ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೆ. ನೋಡಿ, ಇದನ್ನು ನೀಟಾಗಿ ಕಲಿಸ್ಕೊಳ್ತೀನಿ. ಫೇಸ್ ವಾಶ್ ಎಷ್ಟು ಬೇಕೋ ಅಷ್ಟು. ಮತ್ತು ಇದು ಮೂರೂ ಮಿಕ್ಸ್ ಮಾಡ್ಕೊಳ್ತೀನಿ. ಚಮಚದಷ್ಟು ಹಾಕ್ಕೊಂಡಿದ್ದೀನಿ ಕಸ್ತೂರಿ ಅರಿಶಿನ. ವೈಟ್ ಟರ್ಮರಿಕ್ ಅಂದರೆ ಅದು ಯೆಲ್ಲೋ ಕಲರ್ ಆಗಲ್ಲ ನಮ್ಮ ಸ್ಕಿನ್ನು ಅಷ್ಟೇ, ಓಕೆನಾ. ಆಮೇಲೆ ನಾಳೆ ಇದು ಬರುತ್ತೆ ಫ್ರೆಂಡ್ಸ್. ಸುಮಾರು ಜನ ಹೆನ್ನ ಇದು ಬ್ಲ್ಯಾಕ್ ಹೇರ್ ಡೈ ಕೇಳ್ತಿದ್ರಲ್ಲ, not chemical. Ayurveda ಅವ್ರದ್ದು ಡೈ ಬರ್ತಿದೆ ನಾಳೆ, ಮಿಸ್ ಮಾಡಬೇಡಿ ವೀಡಿಯೋ. ಸಖತ್ತಾಗಿದೆ ಸ್ಮೆಲ್ಲು, ತುಂಬ ಚೆನ್ನಾಗಿದೆ. ಸೊ ಇದು ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ ಕಸ್ತೂರಿ ಅರಿಶಿನ. ಇದು ಒಂದು ಅರ್ಧ ಚಮಚ ಅಂದರೆ ಅದೊಂದು ಕಾಲು ಚಮಚ ಇರಲಿ. ಫೈನ್. ಈಗ ರೋಸ್ ಪೆಟಲ್ಸ್ ಅರಿಶಿನ ಕಮ್ಮಿ ಹಾಕ್ಕೊಳ್ಬೇಕು ಯಾವಾಗಲೂ ಅಷ್ಟೇ. ಕಸ್ತೂರಿ ಅರಿಶಿನ, ಇದು ಬಿಳಿ ಅರಿಶಿನ, ಸ್ಟೈನ್ ಆಗಲ್ಲ ಕಲರ್ ಅಷ್ಟೇ. ರೋಸ್ ಪೆಟಲ್ಸ್ ಹಾಕ್ತಾಯಿದ್ದೀನಿ. ನನಗೆ ಇದೆಲ್ಲ ರಾ ಫಾರ್ಮಲ್ಲಿದೆ. ತುಂಬ ಡಿಮ್ಯಾಂಡ್ ಇತ್ತು, ಹೇಮಾ ನಮಗೆ ಇದನ್ನು ಹೇಳೋ, ನೀನು ರಾ ಮೆಟೀರಿಯಲ್ಸ್ ತೋರಿಸ್ಬೇಡ ಅಂತ. ಸೊ ಅದಕ್ಕೋಸ್ಕರ ನೋಡಿ ಸ್ವಲ್ಪ ಕಾಲು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟಕ್ಕೆ ಏನು ಹಾಕಿ ಕಲಿಸ್ಬೇಕು ಅಂತ ಹೇಳ್ತೀನಿ. ಮೊಸರು ಫುಲ್ ಮಿಕ್ಸ್ ಮಾಡಬೇಡಿ, ಒಂದು 5 ನಿಮಿಷ ನಾವಿದು ಫೇಸ್ ಕ್ಲೀನ್ ಮಾಡೋಷ್ಟೊತ್ತಿಗೆ ನೋಡಿ, ಇದು ಫೇಸ್ ಕ್ಲೀನ್ ಮಾಡೋಷ್ಟೊತ್ತಿಗೆ ಇದು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಫೈನ್.
ನೋಡಿ, ಈ ಥರನೇ ಇರಲಿ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ನಲಪರಂ ಬೇಕೇ ಬೇಕು ಇದಕ್ಕೆ. ಇದಕ್ಕೆ ಬೇಸನ್ ಆಗಲ್ಲ, ಕಡಲೆ ಹಿಟ್ಟು ಆಗಲ್ಲ. ನೀವು ನಲಪರಮಲ್ಲೇ ಫೇಸ್ ವಾಶ್ ಮಾಡಬೇಕು. ಯಾಕೆಂದರೆ ನಾನು ನಲಪಮ ರಾಡಿ ಯೂಸ್ ಮಾಡ್ತಿಲ್ಲ. ಎರಡರಲ್ಲಿ ಒಂದು ನಾವು ಯೂಸ್ ಮಾಡಬೇಕಾಗತ್ತೆ. ನೋಡಿದ್ರಿಲ್ಲ, ಸ್ಕಿನ್ ನೋಡಿ ಹೆಂಗೆ ಚೇಂಜ್ ಆಗುತ್ತೆ ಅಂತ. ಫೇಸ್ ವಾಶು ಇದು ಕುಡಿಯೋ ನೀರು ಹಾಕ್ಕೊಳ್ಳಿ. ಇದು ಪ್ಯಾಚ್ ಟೆಸ್ಟ್ ಮಾಡಬೇಕು, ಓಕೆನಾ? ನೀಟಾಗಿ ನಾ ಹೇಳಿದ್ದೀನಿ ಪ್ಯಾಚ್ ಟೆಸ್ಟ್ ಯಾವ ರೀತಿ ಮಾಡಬೇಕು ಅಂತ. ಒಂದು 2 ಮಿನಿಟ್ಸು ಮಸಾಜ್ ಮಾಡೋಣ. ಫೈನ್. ಆಮೇಲೆ ನೀಟಾಗಿ ವೈಪ್ ಔಟ್ ಮಾಡ್ಕೊಳ್ಳೋಣ. ನಾ ಹೇಳ್ದಂಗೆ ಎರಡರಲ್ಲಿ ಒಂದು ಯೂಸ್ ಮಾಡ್ಕೊಳ್ಳಿ, ಐದರ್ ನಲಪಮರಾಡಿ ಆಯಿಲ್ ಆರ್ ನಲಪರಂ ಪೌಡರ್. ಫೈನ್. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ನು. ಸೊ ಇದ್ರಲ್ಲಿ ಡೆಡ್ ಸ್ಕಿನ್ಸ್ ಎಲ್ಲ ಬಂದ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ನಲಪರಂ ಅಂತ ಹೇಳಿದ್ದು. ಯಾಕಂದರೆ ನಾನು ಹೇಳ್ದಂಗೆ ಎರಡರಲ್ಲಿ ಒಂದು ಯೂಸ್ ಮಾಡ್ಕೊಳ್ಳಿ. ಓಕೆ, ನೀವು ನಲಪರಂ ಆಯಿಲ್ ಯೂಸ್ ಮಾಡ್ತಿದ್ರೆ ನಲಪರಮಾಡಿ ಕೇರಳ ಟೀ ಆಯಿಲ್ ಯೂಸ್ ಮಾಡ್ತಿದ್ರೆ ಕಡಲೆ ಹಿಟ್ಟು ಅಥವಾ ಎರಡೂ ಮಾಡ್ಬೋದು. ನಲಪರಂ ಪೌಡ್ರು ಮಾಡ್ಬೋದು, ಇದು ಮಾಡ್ಬೋದು. ಫೈನ್. ಸುಮಾರು ಜನಕ್ಕೆ ಸೂಟ್ ಆಗ್ತಿಲ್ಲ ಅಂತ ಈಗಿನ ಸಬ್ಸ್ಕ್ರೈಬರ್ಸ್ ಹೇಳ್ತಾರೆ. ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಸೂಟ್ ಆಗಿದೆ. ಈಗ ನಾನು ರೋಸ್ ವಾಟರ್ ನೋಡಿ ಅಷ್ಟೇ ಹಾಕ್ಕೊಂಡಿರೋದು. ನಾ ಯಾವ ರೀತಿ ಕಲಿಸಿದೆ ಅಂತ ನೋಡಿದ್ರಿ ಅಲ್ಲ ನೀವು, ಸೊ ಅಷ್ಟೇ ಇರಬೇಕು. ನೀವೇನಾರು ವೈಟ್ ಟರ್ಮರಿಕ್ ಕೊಂಡು ತಗೊಳ್ತೀರಲ್ಲ, ಜಸ್ಟ್ ಫ್ರ್ಯಾಗ್ನೆನ್ಸ್ ನೋಡಿ ತುಂಬ ಚೆನ್ನಾಗಿದೆ. ಅದರಲ್ಲೇ ನಮಗೆ ಅದ್ರ ಫ್ರೆಶ್ನೆಸ್ ಎಷ್ಟಿದೆ ಅಂತ ಗೊತ್ತಾಗ್ಬಿಡುತ್ತೆ. ರೋಸ್ ಪೆಟಲ್ಸ್ ನೋಡಿ. ನಾಳೆ ವೀಡಿಯೋ ಮಿಸ್ ಮಾಡಬೇಡಿ. ಸುಮಾರು ಜನ ನನಗೆ ಸುನಂದ ಮ್ಯಾಮ್ ಎಲ್ಲ ಇದು ಕಳಿಸಿದ್ರು, ಇನ್ಯಾರೋ ಥಮ್ಸಪ್ ಕಳಿಸಿದ್ರು ಇದಕ್ಕೆ ಹೇರ್ ಡೈದು. ಓಕೆ, ಸೊ ಇದೆಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು. ವೈಟ್ ಟರ್ಮರಿಕ್ ಆಗಿರ್ಬೋದು, ನಮ್ಮ ವನಶ್ರೀಯವರ ಕಸ್ತೂರಿ ಅರಿಶಿನ, ರೋಸ್ ಪೆಟಲ್ಸು ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊ. ಎಲ್ಲ ಏನ್ರಿ 100 ರೂಪಾಯಿ ಒಳಗೆ ಬಂದುಬಿಡುತ್ತೆ ನಿಮಗೆ. ಎಲ್ಲ 20 20 20 40. ಬಟ್ ಏನು ಅಂದರೆ ಪ್ಯಾಚ್ ಟೆಸ್ಟ್ ಮಾಡಬೇಕು ಅಷ್ಟೇ ಇದು.
ನೋಡಿ, ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ ಅಲ್ವಾ. ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ ರೀ. ಒಂದು 100%ಅಲ್ಲಿ ಒಂದು 80% ಜನಕ್ಕೆ ವಾಸಿಯಾಗಿದೆ. ಇನ್ನು 20% ಯಾಕಾಗಿಲ್ಲ ಅಂದರೆ ಅವ್ರಿಗೆ ನಲಪಮೂ ಆಗಲಿಲ್ಲ, ಅಲ್ಲ ಜಾಕಾಯೂ ಆಗಲಿಲ್ಲ ಅವ್ರಿಗೆ. ಸೊ ಅವ್ರಿಗೋಸ್ಕರನೇ ಈ ರೆಮಿಡೀಸ್ ನಾನು ತರ್ತಾ ಇರೋದೀಗ, ಓಕೆನಾ. ಆಮೇಲೆ ಸೆನ್ಸಿಟಿವ್ ಸ್ಕಿನ್ನು ಹೇಳ್ತಿದ್ರಲ್ಲ ಹೇಮಲತಾ ಮ್ಯಾಮ್, ಅವ್ರನ್ನ ಮರೆಯೋಂಗೆ ಇಲ್ಲ ನಾನು. ಅವ್ರಿಗೂ ಅಷ್ಟೇ, ಸೆನ್ಸಿಟಿವ್ ಸ್ಕಿನ್ ಅವ್ರಿಗೂ ಅಷ್ಟೇ, ಇದು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಇದು ಸುಮಾರು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, 8 ಮಿನಿಟ್ಸ್ ಆಯಿತು. ಈಗ ವೈಪೌಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇನ್ನೇನಾದ್ರು ಡೀಟೇಲ್ಸ್ ಬೇಕಾದರೆ ನಾನು ಕೇಳಿ, ಓಕೆನಾ. ಇವತ್ತಿನ ವೀಡಿಯೋ ಬಗ್ಗೆ ಅಥವಾ ಆಯುರ್ವೇದಿಕ್ ಅವ್ರ ಪ್ರಾಡಕ್ಟ್ಸ್ ಬಗ್ಗೆ. ಹೊಸಬ್ರು ಯಾರ್ಯಾರು ನೋಡ್ತಿದ್ದೀರೋ ಕಣ್ಣು ಮುಚ್ಕೊಂಡು ತೊಗೊಳ್ಳಿ ಆಯುರ್ವೇದಿಕ್ ಪ್ರಾಡಕ್ಟ್ಸು. ಸುಮಾರು ಜನಕ್ಕೆ ಅಯ್ಯೋ ಅದು ಬರುತ್ತೋ ಇಲ್ಲವೋ ಅಂತ ಯೋಚನೆ ಮಾಡ್ತಿರ್ತೀರ, ಆ ಥರ ಏನಿಲ್ಲ. ತುಂಬ ಜಿನೈನವರು ನಮ್ಮ ಸಬ್ಸ್ಕ್ರೈಬರ್ಸ್ ನೋಡಿ ಕ್ಲಾರಿಟಿ. ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ತಿದ್ದೀವಿ, ಓಕೆನಾ. ಇದು ಸತತವಾಗಿ 7 ದಿನ ಮಾಡಬೇಕು. ಇವಾಗ ಬಿಳಿ ಅರ್ಶಿನ ನಾನು ಏನು ಹೇಳಿದೆ, ವೈಟ್ ಟರ್ಮರಿಕ್ ಅಥವಾ ವೈಟ್ ಟರ್ಮರಿಕ್, ಅದು ಅರ್ಶಿಣನೇ. ಬೇರೆದಿದೆಯಲ್ಲ ಯೆಲ್ಲೋ ಕಲರ್ ಕಸ್ತೂರಿ, ಅದು ಯೆಲ್ಲೋ ಕಲರ್ ಇದೆ, ಇದು ವೈಟ್ ಇದೆ, ಅಷ್ಟೇ ಡಿಫ್ರೆನ್ಸು. ಅದು ಸ್ವಲ್ಪ ಮುಖನ ಯೆಲ್ಲೋ ಮಾಡುತ್ತೆ ಅಂತ ಹೇಳ್ತಾರೆ, ಬಟ್ ನಮ್ಮ ಕಸ್ತೂರಿ ಅರ್ಶಿನ ಏನು ಮಾಡಲ್ಲ ನೋಡಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಒಂದು ಸಲ ನಾನು ಆ ಪ್ರಾಡಕ್ಟ್ನ ನಿಮಗೆ ಝೂಮ್ ಮಾಡಿ ತೋರಿಸ್ಬಿಡ್ತೀನಿ. ನೋಡಿ, ಮುಖ ನೀಟಾಗಿ ವಾಶ್ ಮಾಡಿಕೊಂಡೆ. ಒಂದು 20% ಮಾಯ್ಶ್ಚರೈಸರ್ ಹಾಗೆ ಬಿಟ್ಟಿದ್ದೀನಿ. ಇದು ರೋಸ್ ಪೆಟಲ್ಸು, ಮತ್ತು ಇದು ವೈಟ್ ಟರ್ಮರಿಕ್ ಆ್ಯಂಡ್ ಇದು ನಮ್ಮ ಮನಶಿಯವರ ಕಸ್ತೂರಿ. ಇದ್ರ ಬೆಲೆ 40 40 40, 120 ರೂಪಾಯಿ. ನಿಮಗೊಂದು ಏನಿಲ್ಲ ಅಂದರೆ ಒಂದು 3 ತಿಂಗಳು ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಕೊ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ, ಮುಖ ಎಲ್ಲೂ ಎಲ್ಲೂ ಆಗಲ್ಲ. ಚಿಟಿಕೆ ಅರ್ಶಿನ ಅಷ್ಟೇ, ಓಕೆನಾ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like share subscribe ಮಾಡಿಕೊಡಿ ಅಂತ ಹೇಳ್ತಾ ಹೋಗಲ್ಲ.